ಯಕ್ಷ ಸಂಗಮ ಬಳಗ ಯಕ್ಷದೀಪ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಅಕ್ಟೋಬರ್ ಇಪ್ಪತ್ತಾರಂದು ಈ ಕಾರ್ಯಕ್ರಮ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ನಡೆಯುತ್ತೆ. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀನಿವಾಸ್ ಆಚಾರ್ಯ ಅವರು ಯಕ್ಷದೀಪ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಮೊದಮೊದಲು ಕರಾವಳಿ ಭಾಗದಲ್ಲಿ ಅಂದರೆ ಮೂರು ಜಿಲ್ಲೆಗಳಿಗೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಉಡುಪಿ, ಈ ಜಿಲ್ಲೆಗಳಿಗೆ ಸೀಮಿತವಾದಂಥ ಕಲೆಯನ್ನು ನಿಮ್ಮಂತಹ ಸಹೃದಯಿ ಮಾಧ್ಯಮ ಮಿತ್ರದವರ ಸಹಾಯದಿಂದ ಮಲೆನಾಡಿನ ಮಲೆನಾಡಿನ ಭಾಗವಾದಂತಹ ಈ ಶಿವಮೊಗ್ಗ, ಹಾಸನ ಈ ಕಡೆಯಲ್ಲೆಲ್ಲ ಪ್ರಚಲಿತಗೊಳ್ಳಲಿಕ್ಕೆ ಅಥವಾ ಪ್ರದರ್ಶನಗೊಳ್ಳಲಿಕ್ಕೆ ನಿಮ್ಮ ಸಹಕಾರ ಸಹಕಾರದಿಂದಲೇ ಕಾರಣ ಅನ್ನುವಂಥ ಅನ್ನುವುದು ಅತಿಶಯೋಕ್ತಿ ಅಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಯಕ್ಷಗಾನ ಅನ್ನುವಂಥದ್ದು ಇದು ಪುರಾಣ ಪ್ರಸಿದ್ಧವಾದಂಥ ಕಲೆ. ಇದರಲ್ಲಿ ಕಲಾವಿದರಾಗಲಿ ಅಥವಾ ಪ್ರೇಕ್ಷಕರಾಗಲಿ ಯಾವುದೇ ಜಾತಿ ಮತ ಭೇದ ಯಾವುದೂ ಇಲ್ಲ. ಇಲ್ಲಿ ಯಕ್ಷಗಾನ ಕಲಾವಿದರಾಗಿ ನಮ್ಮಲ್ಲಿ ಈ ನಮ್ಮ ಕಲಾವಿದರಲ್ಲಿ ಕೂಡ ಈ ತಾಳಮದ್ದಲೆ ಅರ್ಥಧಾರಿಗಳಾಗಿ ಈ ಜಬ್ಬಾರ್ ಸಮೋ ಅಂಥವರು, ಹಾಗೆ ಮೊಹಮ್ಮದ್ ಗೌಸ್ ಅಂತ ಒಬ್ಬರಿದ್ದಾರೆ ಕಾವಲಾಡಿಯಲ್ಲಿ, ಅವರದ್ದೇ ಸಪ್ರೇಟ್ ಮೇಳ ಕೂಡ ಇದೆ. ಪ್ರತಿ ವರ್ಷವೂ ಕೂಡ ಸೌಕೂರು ಮೇಳದ ಕಲಾವಿ ಮಣಮಕ್ಕಿ ಮೇಳದ ಪ್ರಧಾನ ಕಲಾವಿದವರು ಮೊಹಮ್ಮದ್ ಗೌಸ್ ಅಂತೇಳಿ. ಅಂಥವರು ಕೂಡ ಮೇಳವನ್ನು ಕಟ್ಟಿಕೊಂಡು ಮುಂಬೈ ಅಂತ ಪ್ರಾಂತ್ಯದಲ್ಲಿ ವರ್ಷಕ್ಕೆ ನೂರಾರು ಪ್ರದರ್ಶನಗಳನ್ನು ಕೊಟ್ಟಂಥ ಇತಿಹಾಸ ಕೂಡ ಈ ಯಕ್ಷಗಾನಕ್ಕೆ ಇದೆ. ಹಾಗಾಗಿ ಇಲ್ಲಿ ಕಲೆಯ ಆಸಕ್ತಿಯೇ ಹೊರತು ಇದರಲ್ಲಿ ಯಾವುದೂ ಪ್ರಧಾನ ಅಲ್ಲ. ಆಮೇಲೆ ನಮಗೆ ಈ ಪೌರಾಣಿಕ ನಾಲೆಜ್ಜನ್ನು ಮಕ್ಕಳಿಗಾಗಲಿ ಅಥವಾ ನಮ್ಮ ಎಲ್ಡರ್ಸ್ ಆಗಲಿ ಯಾರಿಗೂ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಇದ್ದಲ್ಲಿ ಯಕ್ಷಗಾನ ನೋಡುವಂಥದ್ದು ಭಾಳ ಉತ್ತಮ. ಯಾಕಂತಂದರೆ ಪ್ರತಿ ಈ ಮಹಾಭಾರತ, ರಾಮಾಯಣ ಅಥವಾ ಭಾಗವತ ಈ ಪುರಾಣ ಪ್ರಸಿದ್ಧವಾದಂಥ ಕಲೆಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ಯಕ್ಷಗಾನದಂತಹ ಮೀಡಿಯಾ ಬೇರೆ ಯಾವುದೂ ಇಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಹಾಗಾಗಿ ಯಕ್ಷಗಾನದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ನೀವೆಲ್ಲರೂ ಕೂಡ ಯಕ್ಷಗಾನ ನೋಡುವಂಥವ್ರು, ಯಕ್ಷಗಾನ ಆಸ್ವಾದಿಸುವಂಥವ್ರು, ಹಾಗೆ ಅದರಲ್ಲಿ ಆಸಕ್ತಿ ಇರುವಂಥವರು, ಹಾಗೆ ಅದರಲ್ಲಿ ಶ್ರದ್ಧೆ ಕೂಡ ಇರುವಂಥವ್ರು. ಇಂತಹ ಕಲೆಗಳನ್ನು ನಮ್ಮಲ್ಲಿ ಏನಾಗುತ್ತೆ, ಸ್ವಲ್ಪ ಯಕ್ಷಗಾನ ಸಂಘಟಿಸುವುದು ಸ್ವಲ್ಪ ಕಷ್ಟವೇ. ಯಾಕಂತಂದರೆ ಅಲ್ಲಿ ಯಕ್ಷಗಾನಕ್ಕೆ ಇವತ್ತಿನ ಕಲಾವಿದರ ಸಂಭಾವನೆ ಕೂಡ ಸ್ವಲ್ಪ ದುಬಾರಿ ಇದೆ. ಅಂಥದ್ರಲ್ಲಿ ಕಲಾವಿದರನ್ನು ಸಂಘಟಿಸುವುದು, ಅವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಬಂದು ಒಂದು ಪ್ರದರ್ಶನ ಮಾಡುವಂಥದ್ದು ಸ್ವಲ್ಪ ಕಷ್ಟದ ವಿಚಾರ. ಸುಮಾರು ಖರ್ಚು ಲಕ್ಷಾನುಗಟ್ಟಲೆ ಖರ್ಚು ಬರ್ತದೆ. ಆ ಖರ್ಚನ್ನು ಸರಿದೂಗಿಸುವುದಕ್ಕಾಗಿ ಸ್ವಲ್ಪ ಸ್ನೇಹಿತ ವರ್ಗದಲ್ಲಿ ನಮ್ಮದೇ ಆದಂಥ ಒಂದು ಸಣ್ಣ ಟಿಕೆಟ್ ಅಂತ ಮಾಡಿ ಅದರಲ್ಲಿ ಏನು ಉಳಿಸ್ಕೊಳ್ಳಿಕ್ಕೆ ಆ ಕೈಯಿಂದ ಹೋಗೋದೇ ಹತ್ತು ಇಪ್ಪತ್ತು ಸಾವಿರ ಲಾಸ್ಟಿಗೆ ಕೊನೆ ಕೈಯಿಂದಲೇ ಹೋಗುವಂಥದ್ದು. ಆದರೂ ಕೂಡ ಸ್ವಲ್ಪ ಸ್ವಲ್ಪ ಒಂದು ಮುನ್ನೂರು ಇನ್ನೂರು ರೂಪಾಯಿ ಅಂತ ಕಲೆಕ್ಷನ್ ಮಾಡಿ ಯಕ್ಷಗಾನವನ್ನು ತುಂಬ ಅದ್ಧೂರಿಯಾಗಿ, ಅಂದರೆ ನಾವಲ್ಲಿ ಆ ದುಡ್ಡು ಕಲೆಕ್ಷನ್ ಮಾಡುವಂಥದ್ದು ಗೌಣ, ಆದರೆ ಪ್ರೇಕ್ಷಕರಿಗೆ ಆ ರಸವನ್ನು ಅವತರಣ ಪಡಿಸ್ತೀವಲ್ಲ, ಅದೇ ನಮ್ಮ ಗಮನದಲ್ಲಿ. ಅಂದರೆ ಯಕ್ಷಗಾನ ಒಳ್ಳೆಯದಾಗಬೇಕು ಅಷ್ಟೇ. ಹಾಗಾಗಿ ಯಕ್ಷ ಸಂಘಟನೆ ಮಾಡಿದ್ದೇವೆ. ಚಕ್ರ ಸಂಭವ ಮತ್ತು ಅಗ್ನಿ ಸಂಭವೆ. ಅಗ್ನಿ ಸಂಭವ ಅಂತದ್ದು ಇದು ಮಹಾಭಾರತದಲ್ಲಿ ಬರ್ತದೆ. ದ್ರೌಪದಿ ವಸ್ತ್ರಾಪಹಾರ ಪ್ರಸಂಗ, ಸಾರಿ, ದ್ರೌಪದಿ ವಸ್ತ್ರಾಪಹಾರ ಅಲ್ಲ, ಕೀಚಕ ಸಂಹಾರ. ಇದು ಕೀಚಕ ವಧೆ ಅಂತ ಆ ಪ್ರಸಂಗವನ್ನೇ ಅಗ್ನಿಸಂಭವ ಅಂತೇಳಿ ಅಗ್ನಿಸಂಭವ ಅಂತ ಇಟ್ಟಿದ್ದೇವೆ. ಹಾಗೆ ಚಕ್ರ ಸಂಭವ ಅಂದರೆ ಸುದರ್ಶನ ವಿಜಯ, ಅದನ್ನು ಚಕ್ರ ಸಂಭವ ಅಂತೇಳಿ ಇಲ್ಲಿ ಪ್ರಸಂಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಎರಡೂ ಕೂಡ ಒಳ್ಳೆಯ ಪ್ರಸಂಗಗಳು, ಎರಡೂ ಕೂಡ ಪೌರಾಣಿಕ ಹಿನ್ನೆಲೆಯಲ್ಲಿ ಹಿನ್ನೆಲೆ ಉಳ್ಳಂಥ ಪ್ರಸಂಗವಾದ್ದರಿಂದ ಈ ಶಿವಮೊಗ್ಗದ ಯಕ್ಷಗ ಆದರಣೀಯ ಹಾಗೂ ಸದಭಿಮಾನವುಳ್ಳಂತಹ ಕಲಾ ಪ್ರೇಕ್ಷಕರು ಈ ಯಕ್ಷಗಾನವನ್ನು ನೋಡಿ ಕಣ್ತುಂಬಿಕೊಳ್ಬೇಕು, ಹಾಗೆ ಸಹಕಾರ ಕೊಡಬೇಕು ಅನ್ನುವಂಥದ್ದು ನಮ್ಮ ಭಾವನೆ. ಎಲ್ಲರೂ ಕೂಡ ಈ ಯಕ್ಷಗಾನಕ್ಕೆ ಆಗಮಿಸಿ ಯಕ್ಷಗಾನವನ್ನು ನೋಡಿ ಖುಷಿಪಡಿ, ಹಾಗೆ ಮುಂದೆ ನೀವು ಕೂಡ ಯಕ್ಷಗಾನ ಮಾಡುವಲ್ಲಿ ಇದು ಪ್ರೇರಣೆ ಆಗಲಿ ಅಂತೇಳಿ.